Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ವೈಭವಲಕ್ಷ್ಮಿ ಪೂಜೆ ಮಾಡ್ತಿರೋದ್ರಿಂದ ಬೆಳಗ್ಗೆ ಬೇಗನೆ ಏಳ್ತೀನಿ, ಇಲ್ಲ ಅಂದರೆ ಒಂದು 6:30ಗೆಲ್ಲ ಏಳ್ತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿಗೆ ರೆಡಿ ಮಾಡ್ತಿದ್ದೆ. ಇವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿಗೆ ಕ್ಯಾರೆಟ್ನ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಕೂಗಿಸ್ಕೊಂಡು ಒಂದು ಅಥವಾ ಎರಡು ವಿಷಲು ಹಾಕಿಸ್ಕೊಂಡು ಅದನ್ನು ರುಬ್ಬಿ ಚಪಾತಿ ಹಿಟ್ಟಿಗೆ ಚೆನ್ನಾಗಿ ಕಲಸಿದ್ರೆ ನೋಡಿ ಈ ಥರ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಈ ಚಪಾತಿ ಕಾಂಬಿನೇಷನ್ಗೆ ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಪಲ್ಯ ಕೂಡ ಚೆನ್ನಾಗೇ ಇರುತ್ತೆ. ಅದು ಕುಂಬಳಕಾಯಿ ಪಲ್ಯನ ರೊಟ್ಟಿ ಜೊತೆಗೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಈ ಚಪಾತಿ ಜೊತೆಗೆ ತಿಂದ್ರೂ ಕೂಡ ಚೆನ್ನಾಗೇ ಇರುತ್ತೆ. ನಾನು ಕುಂಬಳಕಾಯಿ ಪಲ್ಯಕ್ಕೆ ಏನೆಲ್ಲ ಹಾಕಿದ್ದೀನಿ ಅಂದರೆ ಸ್ವಲ್ಪನೇ ಎಣ್ಣೆ, ಹಾಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಈರುಳ್ಳಿ, ಹಾಗಾದರೆ ಒಂದೆರಡು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಕುಂಬಳಕಾಯಿ ಆ್ಯಡ್ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ಒಂದು ವಿಷಲ್ ಹಾಕಿಸ್ಕೊಂಡಿದ್ದೀನಿ ಅಷ್ಟೇ. ವಿಸಲ್ ಇಲ್ಲ ಅಂದ್ರೂ ಕೂಡ ಬೇಯುತ್ತೆ, ಸ್ವಲ್ಪ ನಿಧಾನ ಆಗುತ್ತೆ ಅಂತ ಹೇಳಿ ಒಂದು ವಿಸಲ್ ಹಾಕಿಸ್ಕೊಂಡಿದ್ದೀನಿ. ಒಂದು ವಿಸಲ್ ಹಾಕ್ಸಿದ್ಮೇಲೆ ಸ್ಮ್ಯಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಹಾಗೆ ಮಾಡ್ತೀನಿ. ಹಾಗೆ ಬೇಕಿದ್ರೂ ವಿಸಲ್ ಹಾಕಿಸ್ದೇನೂ ಕೂಡ ಮಾಡಬಹುದು. ಚಪಾತಿ ಹಿಟ್ಟು ಅಷ್ಟರೊಳಗಡೆ ಸ್ಮೂತಾಗಿತ್ತು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿತ್ತು ಅಂತ. ತಿನ್ನೋಕ್ಕೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಚಪಾತಿ ಏನೇ ಒಂದು ತಿಂಡಿ ಆದ್ರೂ ಕಲರ್ಫುಲ್ ಆಗಿದ್ರೇ ಈಗಿನ ಮಕ್ಕಳು ತಿನ್ನೋದು. ಬೇರೆ ಬೇರೆ ಕಲರ್ ಥರ ಮಾಡಿದರೆ ಹೇಗಾದ್ರೂ ಅಡ್ಜಸ್ಟ್ ಮಾಡಿಕೊಂಡು ತಿನ್ನೋ ಥರ ಟ್ರೈ ಮಾಡ್ಬೋದು. ಮಾಮೂಲಿ ಮಾಡೋಕ್ಕೋದ್ರೆ ಚಪಾತಿನ ಬೇಡ ಆ ಥರ ಹೇಳ್ತಾರೆ. ಹಾಗಾಗಿ ಇದು ಯೆಲ್ಲೋ ಕಲರ್ ಥರ ಇತ್ತು, ನೋಡಲಿಕ್ಕೆ ಆರೆಂಜ್ ಥರ ಕಾಣಿಸ್ತಿದೆ, ಆದರೆ ಯೆಲ್ಲೋ ಕಲರ್ ಬಂದಿತ್ತು. ಸಖತ್ತಾಗಿತ್ತು ಚಪಾತಿ ಅಂತೂ. ತಿಂತ ತಿಂತ ತಿನ್ನಬೇಕು ಅನಿಸ್ತಾಯಿತ್ತು. ಸಖತ್ತು ಸ್ಮೂತಾಗಿತ್ತು. ಅಷ್ಟೊತ್ತೆಂತ ಕಲಸಿ ಇಟ್ಟಿರಲಿಲ್ಲ, ಏನೋ ಒಂದು 5 ನಿಮಿಷ ಇಟ್ಟಿದ್ದೆ ಅನಿಸುತ್ತೆ ಅಷ್ಟೇ. ಪಲ್ಯ ಮಾಡೋಕ್ಕೆಲ್ಲ ಕಟ್ ಮಾಡಿ ಆಮೇಲೆ ನಾನು ಚಪಾತಿ ಹಿಟ್ಟಿಗೆ ಕಲಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಮಾಡಿದ್ದು. ಚಪಾತಿ ಅಂತೂ ಚೆನ್ನಾಗಿ ಬಂದಿತ್ತು. ನೀವೊಮ್ಮೆ ಟ್ರೈ ಮಾಡಿ. ಇದರಲ್ಲಿ ಬೀಟ್ರೂಟ್ ಬೇಕಿದ್ದರೂ ಮಾಡ್ಬೋದು, ಕ್ಯಾರೆಟ್ ಮಾಡ್ಬೋದು.
ಹಾಗೆ ಈ ಕುಂಬಳಕಾಯಿಂದನೂ ಕೂಡ ಮಾಡ್ಬೋದು. ಎಲ್ಲನೂ ಇದೇ ಥರ ಬೇಯಿಸ್ಕೊಂಡು ಅದನ್ನು ರುಬ್ಬಿ ಚಪಾತಿ ಹಿಟ್ಟಿಗೆ ಕಲಿಸ್ಕೊಳೋದಷ್ಟೇ. ಮಕ್ಕಳು ತಿನ್ನದೇ ಇರೋ ಮಕ್ಕಳಿಗೆ ಇದೇ ಒಂದು ಒಳ್ಳೆ ಐಡಿಯಾ. ನೋಡಿ, ನಿಮ್ಮ ಮನೇಲೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಇದೇ ಥರ ಮಾಡ್ತೀನಿ. ಇವತ್ತಿನ ತಿಂಡಿ ಕೆಲಸ ಮುಗೀತು. ತಿಂಡಿ ತಿನ್ನೋ ಅಷ್ಟರೊಳಗೆ ನನಗೆ ಚಪಾತಿನೇ ಸಾಲ್ಟೇಜ್ ಆಗಿತ್ತು. ಅದಕ್ಕೋಸ್ಕರ ಸ್ವಲ್ಪ ಅನ್ನ ಇದ್ದಿದ್ದರಿಂದ ಅದಕ್ಕೆ ಪುಳಿಯೋಗರೆ ಮಾಡಿಕೊಂಡೆ. ಅರ್ಧ ಚಪಾತಿ ತಿಂದು ಸ್ವಲ್ಪ ಪುಳಿಯೋಗರೆ ತಿಂದು ಇವತ್ತಿನ ಲಂಚ್ನ ಮುಗಿಸ್ದೆ. ಅಷ್ಟರಲ್ಲಿ ಪಾಪು ಕರ್ಕೊಬರೋಕ್ಕೆ ಟೈಮ್ ಆಗಿತ್ತು. ಕೆಲಸ ಎಲ್ಲ ಮುಗಿಸಿ ಪಾಪು ಕರ್ಕೊಬರೋಣ ಅಂತ ರೆಡಿಯಾಗಿ ಹೋಗಿ ಕರ್ಕೊಬಂದು ಸ್ವಲ್ಪ ಸುಸ್ತಾಗಿದ್ದರಿಂದ ರೆಸ್ಟ್ ಮಾಡಿ ಮತ್ತೆ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಂಜೆ ಮತ್ತೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಸಾಂಬಾರು ಇರಲಿಲ್ಲ, ಹಾಗಾಗಿ ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ರಸಮ್, ಸಾಂಬಾರಲ್ಲ ರಸಮ್ ಮಾಡ್ತಿದ್ದೀನಿ. 1 ಕಪ್ಪು ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಕೂಗಿಸ್ಕೊಂಡಿದ್ದೀನಿ. ಬೇಳೆ ಜೊತೆಗೇ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಕರಿಬೇವು ಎಲ್ಲನೂ ಹಾಕಿ ಕೂಗಿಸ್ಕೊಂಡಿದ್ದೀನಿ. ಟೊಮೊಟೊನೂ ಕೂಡ ಅದ್ರ ಜೊತೆಗೇ ಸ್ಮ್ಯಾಶ್ ಮಾಡಿಕೊಂಡು ಬೇಯಬೇಕಿದ್ರೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಗೆ ಧನಿಯಾ ಪುಡಿ ಮಿಕ್ಸ್ ಆಗಿರೋದನ್ನ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಘಾಟ್ ಸ್ಮೆಲ್ ಹೋದ್ಮೇಲೆ ಅದಕ್ಕೆ ನುಗ್ಗೆಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನುಗ್ಗೆಕಾಯಿ ಸ್ವಲ್ಪ ಒಂದು ರೌಂಡ್ ಬೇಯಬೇಕು. ಬೆಂದಿದ್ದಾದಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನ್ ಎಣ್ಣೆ ಬಿಟ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೇಯಬೇಕಿದ್ರೇ, ಅಂದರೆ ತೊಗರಿಬೇಳೆ ಬೇಯಬೇಕಿದ್ರೇ ಸ್ವಲ್ಪ ಉಪ್ಪು ಹಾಕಿದ್ದೆ. ಇವಾಗ ಟೇಸ್ಟ್ ನೋಡಿ ಸ್ವಲ್ಪ ಸಪ್ಪೆ ಆಗಿದ್ದರಿಂದ ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ರೌಂಡ್ ಚೆನ್ನಾಗಿ ಕುದಿಸ್ಕೊಂಡ್ರೆ ನುಗ್ಗೆಕಾಯಿ ಸಾಂಬಾರು ರೆಡಿಯಾಗುತ್ತೆ. ಇದಕ್ಕೆ ಸೈಡ್ ಡಿಶ್ ಆಗಿ ನಾನು ಇವತ್ತು ಮಶ್ರೂಮಿಂದ ಕಬಾಬ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ಮಶ್ರೂಮ್ ಕಬಾಬು. ಏನೆಲ್ಲ ಇಂಗ್ರೀಡಿಯೆಂಟ್ ಇದೆ ಅಂತ ಅಂದರೆ, ಸ್ವಲ್ಪ ಕಬಾಬ್ ಪೌಡರು ಅಂದರೆ ಒಂದು ಪ್ಯಾಕಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ. ಹಾಗೆ ಅಕ್ಕಿ ಹಿಟ್ಟು ಒಂದು ಬೌಲು, ಮತ್ತು ಹಸಿಮೆಣ್ಸಿನ್ಕಾಯಿ ಪೌಡರು, ಮತ್ತು ಕಾರ್ನ್ಫ್ಲೋರು, ಸ್ವಲ್ಪ ಕಸೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ಸಾಕು. ಸ್ವಲ್ಪ ಉಪ್ಪು ಕಡಿಮೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಚೆನ್ನಾಗಿ ಕಲಸಿ ಒಂದು 5 ನಿಮಿಷ ಎತ್ತಿಡೋಣ. ಒಂದು 5 ನಿಮಿಷ ಫ್ರಿಜ್ಜಲ್ಲೋ ಅಥವಾ ಡೀ ಫ್ರಿಜ್ಜಲ್ಲೋ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಅದ್ರದ್ದು ಕೋಟಿಂಗ್ ಮಾತ್ರ ಗಟ್ಟಿಯಾಗಿ ಮಾಡಬೇಕು. ಯಾಕಂದರೆ ಕೋಟಿಂಗ್ ಬಿಟ್ಟರೆ ಅದು ಎಣ್ಣೆ ಜಾಸ್ತಿ ಕೂಡ ಚಾನ್ಸಸ್ ಇರುತ್ತೆ, ಅಂದರೆ ಕುಡಿಯೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಸ್ವಲ್ಪ ಕೋಟಿಂಗ್ ಗಟ್ಟಿಯಾಗಿ ಮಾಡಿದ್ರೆ ಎಣ್ಣೆ ಅಷ್ಟು ಕುಡಿಯಲ್ಲ. ನಾನು ಎಷ್ಟು ಕಡಿಮೆ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ, ಅಷ್ಟು ಎಣ್ಣೆಲಿ ಒಂದು ಪ್ಯಾಕ್ ಮಶ್ರೂಮ್ ಕಬಾಬ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಔಟ್ಸೈಡ್ ತಿನ್ನಬೇಕು ಅಂತ ಅಂದರೆ ಇದಕ್ಕೆ 70 ರೂಪಾಯಿ 80 ರೂಪಾಯಿ ಕೊಡಬೇಕಾಗುತ್ತೆ. ಮನೇಲೇ ಈಸಿಯಾಗಿ ಮಾಡ್ಕೊಬೋದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಇನ್ನು ನಾನು ಪೂರ್ತಿ ಬೇಯಿಸೋ ಅಷ್ಟೊತ್ತಿಗೆ ತಟ್ಟೆಲಿ ಮಶ್ರೂಮೇ ಇರಲಿಲ್ಲ, ಅಷ್ಟು ಬೇಗ ಬೇಗ ಖಾಲಿ ಆಗ್ತಾಯಿತ್ತು. ನೀವೇ ನೋಡ್ತಾ ಇರ್ಬೋದು, ಪಟ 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 ಅಂತ ಕೈಯಲ್ಲಿ ಹೆಂಗೆ ಹೆಂಗೆ ಎತ್ಕೊಂಡು ತಿಂತಾಯಿದ್ರು ಅಂತ. ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ನೆಕ್ಸ್ಟು ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ, ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thank you all.